ಹೋರಾಟ ಮಾಡಿದಂತಹ ಸಂಘಟನೆಗೆ ತಂದೆ ಇಲ್ಲ, ತಾಯಿ ಇಲ್ಲ ಅಂತ.
ಅವ್ರಿಗೆ ನನ್ನ ಒಂದು ಸವಾಲು.
ತಂದೆ ಇಲ್ಲ, ತಾಯಿ ಇಲ್ಲ ಅಂತಕ್ಕಂಥ ಮಾತನ್ನ ನಾವು ವಿರೋಧಿಸ್ತೀವಿ.
ಅವ್ರು ಹೇಳಿದ ಸಮಯಕ್ಕೆ, ಅವ್ರು ಹೇಳಿದ ಜಾಗಕ್ಕೆ, ಅವ್ರು ಹೇಳಿದ ಸ್ಥಳಕ್ಕೆ ನಾವು ಬರ್ತೀವಿ.
ಇವತ್ತು ಬಲಿಷ್ಠವಾಗಿ ನಮ್ಮ ಸಂಘಟನೆ ಇದೆ. ಮುಂದಿನ ದಿನಗಳಲ್ಲಿ ನಿನ್ನ ಹೋರಾಟ ನಿಮ್ಮದು, ನಮ್ಮ ಹೋರಾಟ. ನಮಸ್ಕಾರ. ಏನಿವತ್ತು ಮೂವತ್ತನೇ ತಾರೀಕು ನಮ್ಮ ರೈತ ಪರ, ದಲಿತ ಪರ, ಕಾರ್ಮಿಕ ಪರದ, ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಒಂದು ಒಟ್ಟಾರೆ ಬೃಹತ್ ಹೋರಾಟವನ್ನು ಶಿಡ್ಲಘಟ್ಟ ತಾಲೂಕು ಕಚೇರಿಯ ಮುಂದೆ ಹಮ್ಮಿಕೊಂಡಿದ್ದೀವಿ. ಅದು ಹೋರಾಟ ಯಶಸ್ವಿಯಾಗಿ ಅದರ ಜೀರ್ಣಿಸಿಕೊಳ್ಳದೆ ಕೆಲವರು ಏನು ಮೊನ್ನೆ ಫ್ರೀಡಂ ಪಾರ್ಕ್ ಹೋಗೋ ನೆಪದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನು ಮೊನ್ನೆ ಮೂವತ್ತನೇ ತಾರೀಕು ಹೋರಾಟ ಮಾಡಿದಂತಹ ಸಂಘಟನೆಗೆ ತಂದೆ ಇಲ್ಲ, ತಾಯಿ ಇಲ್ಲ ಅಂತ. ದಯಮಾಡಿ ತಾವು ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು. ಯಾಕಂದರೆ ಇವತ್ತು ನಮ್ಮದು ಶಿಡ್ಲಘಟ್ಟ ತಾಲೂಕಲ್ಲಿ ತಾಲೂಕು ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ, ರಾಜ್ಯ ಅಧ್ಯಕ್ಷೀಯ ಮಂಡಳಿ ಇದೆ. ಇವತ್ತು ಬಲಿಷ್ಠವಾಗಿ ನಮ್ಮ ಸಂಘಟನೆ ಇದೆ. ಹಾಗಾಗಿ ತಾವು ಹತಾಶರಾಗಿ ಯಾರೋ ಹೇಳ್ಕೊಟ್ಟ ಮಾತುಗಳಿಗೋ ಅಥವಾ ವೈಯಕ್ತಿಕವಾಗೋ ಇನ್ನೊಂದು ಸಂಘಟನೆಯನ್ನು ದೂಷಿಸೋದು ಸರಿಯಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿನ್ನ ಹೋರಾಟ ನಿಮ್ಮದು, ನಮ್ಮ ಹೋರಾಟ ನಮ್ಮದು. ನಾವು ಭೂಮಿಗಾಗಿ, ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಭೂಮಿಗಾಗಿ ಅಂದರೆ ಇವತ್ತು ಏನಿವತ್ತು ನಮ್ಮ ಭೂಮಿ ಇದೆ, ಆ ಭೂಮಿಯನ್ನ ಭೂಮಾಫಿಯಾಗಳು ಮತ್ತೆ ಏನು ಪಿ ಎಸ್ ಸಿ ಎಲ್ ಕಂಪ್ನಿಯವರು ಲಪ್ಟಾಯಿಸಿದ್ದಾರೆ, ಮೋಸ ಮಾಡಿದ್ದಾರೆ, ಅಂಥವ್ರಿಗೆ ನ್ಯಾಯ ಕೊಡಬೇಕಾಗಿರತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇದ್ದೇ ಇರ್ತೇವೆ. ಇವತ್ತೇನು ಕೆಲವು ಪಿ ಎಸ್ ಎಲ್ ಕಂಪ್ನಿಯ ಹೆಸರಲ್ಲಿ ಅಮಾಯಕರು ಮೋಸ ಮಾಡಿರ್ತಾರೆ. ಆ ಅಮಾಯಕರು ಮೋಸ ಒಳಗಾಗಿ ಇವತ್ತು ನಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಅಂತ ರೈತರು ಎಂಟುನೂರ ಅರವತ್ತು ಜನ ನಮ್ಮ ಸಂಘಟನೆ ಬಳಿ ಬಂದಾಗ ನಾವು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಾಮೂಹಿಕ ನಾಯಕರ ತಾಲೂಕು ಶಾಖೆ ಅವರ ಪರವಾಗಿದ್ದೇವೆ, ಮುಂದೆ ಇರ್ತೇವೆ. ಹಾಗಾಗಿ ನಮ್ಮ ಬೇಡಿಕೆಗೆ ಸರ್ಕಾರದಲ್ಲಿ ಇಟ್ಟಿದ್ದೇವೆ. ನಿನ್ನ ಹೋರಾಟ ನಿಮ್ಮದು, ನಮ್ಮ ಹೋರಾಟ ನಮ್ಮದು. ನಮ್ಮ ಹೋರಾಟ ನ್ಯಾಯಯುತವಾಗಿ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿದೆ. ಹಾಗಾಗಿ ನಿನ್ನ ಹೋರಾಟ ನಿಂದು. ಹಾಗಾಗಿ ಏನು ಇವತ್ತು ತಂದೆ ಇಲ್ಲ, ತಾಯಿ ಇಲ್ಲ ಅಂತಕ್ಕಂಥ ಮಾತನ್ನ ನಾವು ವಿರೋಧಿಸ್ತೀವಿ, ಈ ಮಾಧ್ಯಮದ ಮೂಲಕ ವಿರೋಧಿಸ್ತೀವಿ.
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನಮ್ಮ ಒಂದು ಸಂಘಟನೆ ಮೇಲೆ, ನಮ್ಮ ಪರ ಬಂದಂಥ ಸಂಘಟನೆ ಮೇಲೆ ಕೆ ಡಿ ಬಿ ವಿರೋಧಿಯ ಒಂದು ಬಣಗಳು ಸಾಕಷ್ಟು ಬಾರಿ ನಮ್ಮ ಮೇಲೆ ಇವರು ಭೂಮಾಫಿಗಳ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಆಮಿಷಗಳಿಗೆ ಒಳಗಾಗಿದ್ದಾರೆ ಅಂಥೇಳಿ ಒಂದು ಪ್ರಚೋದನೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಸುಳ್ಳು ಪ್ರಚಾರಗಳನ್ನು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಅವ್ರಿಗೆ ನನ್ನ ಒಂದು ಸವಾಲು, ಅವರು ನಿಜವಾಗ್ಲೂ ನಾವು ಹಾಕುವಂಥ ಸವಾಲನ್ನ ಒಪ್ಕೊಳ್ಳೋದಾದ್ರೆ ಅವ್ರು ಹೇಳಿದ ಸಮಯಕ್ಕೆ, ಅವ್ರು ಹೇಳಿದ ಜಾಗಕ್ಕೆ, ಅವ್ರು ಹೇಳಿದ ಸ್ಥಳಕ್ಕೆ ನಾವು ಬರ್ತೀವಿ. ಆ ಒಂದು ದೇವಾಲಯದಲ್ಲಿ, ಶಕ್ತಿಪೀಠ ದೇವಾಲಯದಲ್ಲಿ ನಮ್ಮ ತಾಲೂಕಲ್ಲಿ ಬೇಜಾನ್ ಇದ್ದಾವೆ. ಯಾವುದಾದ್ರೂ ದೇವಾಲಯಕ್ಕೆ ನಮ್ಮನ್ನು ಕರೀಲಿ, ನಾವು ಬರ್ತೀವಿ. ಅಲ್ಲೇ ನಾವು ಪ್ರಮಾಣ ಮಾಡ್ತೀವಿ, ಹಾರವನ್ನು ಹಾಕೊಂತೀವಿ. ನಾವೆಲ್ಲೂ ಕೈ ಚಾಚಿಲ್ಲ, ಯಾವುದೇ ಆಮಿಷಕ್ಕೆ ಒಳಗಾಗಿಲ್ಲ ಅಂತೇಳಿ ನಾವು ಪ್ರಮಾಣ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಅವ್ರು ಹೇಳಿದಂಥ ಸಮಯಕ್ಕೆ ನಾವು ಬರೋಕ್ಕೆ ಸಿದ್ಧವಾಗಿದ್ದೀವಿ. ಇದನ್ನು ಅವ್ರು ವಾಪಸ್ ತಗೊಬೇಕು. ಅವ್ರು ಇದನ್ನು ವಾಪಸ್ ತಗೊಂಡು ಅವ್ರು ಈ ಹೋರಾಟನ ಕೈ ಬಿಡಬೇಕು.